ಹಲೋ ಫ್ರೆಂಡ್ಸ್, ನೀವು ಬೆಳಗಾವಿ ಕಡೆ ಹೋಗ್ತಿರ್ಬೇಕಾದ್ರೆ ಹೊಲಗಳಲ್ಲಿ ಕೆಲಸ ಮಾಡುವ ಆಕರ್ಷಕ ಎತ್ತುಗಳು ನಿಮ್ಮ ಕಣ್ಣಿಗೆ ಬಿದ್ದಿರಬಹುದು. ಯಾವುದು ಎತ್ತಿನ ತಳಿ? ಸ್ನೇಹಿತರೆ, ನಾನು Dr S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ. ಈ ದಿನ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನಿಸುವ ಸುಂದರವಾದ ಖಿಲಾರ್ ತಳಿಯ ರಾಸುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ಖಿಲಾರ್ ಕರ್ನಾಟಕದ ಪ್ರಸಿದ್ಧ ತಳಿ ಹಳ್ಳಿಕಾರಿನಿಂದ ಅಭಿವೃದ್ಧಿಪಡಿಸಲಾಗಿರುವ ತಳಿ. ಖಿಲಾರಿ ಎನ್ನುವ ವೃತ್ತಿಪರ ಜಾನುವಾರು ತಳಿ ಸಂವರ್ಧಕ ಜನಾಂಗ ಇವುಗಳನ್ನು ಅಭಿವೃದ್ಧಿಪಡಿಸಿದ್ದರಿಂದ ಈ ರಾಸುಗಳಿಗೆ ಖಿಲಾರಿ ಎನ್ನುವ ಹೆಸರು ಬಂದಿದೆ. ಖಿಲಾರಿ ತಳಿ ಕರ್ನಾಟಕದ ಬೆಳಗಾವಿ, ಬಿಜಾಪುರ, ಧಾರವಾಡ ಜಿಲ್ಲೆಗಳಲ್ಲಿ ಹಾಗೂ ಮಹಾರಾಷ್ಟ್ರದ ಸೊಲ್ಲಾಪುರ, ಸಾಂಗ್ಲಿ ಮತ್ತು ಸತಾರ ಜಿಲ್ಲೆಗಳಲ್ಲಿ ವ್ಯಾಪಿಸಿವೆ. ಇವುಗಳನ್ನು mandeshi, khilari ಹಾಗೂ ಶಿಕಾರಿ ಅಂತಲೂ ಸಹ ಕರೆಯುತ್ತಾರೆ. ಗುಣಲಕ್ಷಣಗಳು: ಖಿಲಾರಿ ಉದ್ದ ದೇಹ, ದುಂಡು ಮೈ, ಬಿಗಿಯಾದ ಚರ್ಮವನ್ನು ಹೊಂದಿದ ರಾಸು. ಮಧ್ಯಮ ಗಾತ್ರದ ಇವುಗಳು ಬಲಿಷ್ಠವಾದ ಕಾಲುಗಳನ್ನು ಹೊಂದಿವೆ. ಹೆಣ್ಣುಗಳು 375ರಿಂದ 400 kg ತೂಗಿದರೆ ಹೋರಿಗಳು 450ರಿಂದ 500 kg ತೂಗುತ್ತವೆ. 4.5ರಿಂದ 5 ಅಡಿ ಎತ್ತರವಿರುತ್ತೆ. ಮುಖ ಉದ್ದವಾಗಿದ್ದು ಉಬ್ಬಿದ ಹಣೆಯ ಮಧ್ಯೆ ಕಾಲುವೆಯಂತ ತಗ್ಗಿದೆ. ಚಿಕ್ಕದಾದ ಕಿವಿಗಳ ಒಳಮುಖ ತಿಳಿ ಹಳದಿ ಬಣ್ಣದ್ದಾಗಿದೆ. ಕಿವಿ ಇಳಿಬಿದ್ದಿರದೆ ಯಾವಾಗಲೂ ಭೂಮಿಗೆ ಸಮಾನಾಂತರದಲ್ಲಿ ಇರೋದು ಇವುಗಳ ವಿಶೇಷತೆ. ಕೊಂಬುಗಳು ವಿಶಿಷ್ಟವಾಗಿದ್ದು ಬುಡದಲ್ಲಿ ಒಂದಕ್ಕೊಂದು ಹತ್ತಿರವಾಗಿವೆ. ಅರ್ಧದ ನಂತರ ಮುಂದಕ್ಕೆ ಬಿಲ್ಲಿನಂತೆ ಬಾಗಿರುತ್ತವೆ. ಬುಡದಲ್ಲಿ ದಪ್ಪಗಿದ್ದು ಬರಬರುತ್ತಾ ಚೂಪಾಗಿರುತ್ತವೆ. ಡುಬ್ಬ ದೃಢವಾಗಿದೆ. ಬಲಿಷ್ಠವಾದ ಗೊರಸುಗಳು ಕಪ್ಪಾಗಿವೆ, ಒಂದಕ್ಕೊಂದು ಕೂಡಿಕೊಂಡಿವೆ. ಭುಜಕ್ಕಿಂತ ಹಿಂಭಾಗ ಸ್ವಲ್ಪ ಎತ್ತರವಾಗಿ ಕಾಣುವ ಇವುಗಳ ಚರ್ಮ ಚಿಕ್ಕ ಕೂದಲಿನಿಂದ ಹೊಳಿತಾ ಇರುತ್ತೆ. ಚರ್ಮದ ಬಣ್ಣ ಹಾಗೂ ಮುಖದ ಮೇಲಿನ ಮಚ್ಚೆ ಆಧರಿಸಿ ಇವುಗಳನ್ನು 4 ಹೆಸರುಗಳಿಂದ ಗುರುತಿಸಲಾಗುತ್ತೆ. ಉದ್ದವಾಗಿ ಬೂದು ಮಿಶ್ರಿತವಾಗಿದ್ದರೆ ಮಹಸ್ವಾಡ್, ಸಂಪೂರ್ಣ ಬಿಳಿಯಾಗಿದ್ದು ಕೆಂಪು ಬಣ್ಣದ ಮೂಗು ಗೊರಸು ಇದ್ದರೆ ಟಪಿ ಅಥವಾ ಟಪ್ತಿ, ಬೂದು ಬಣ್ಣದ ದೇಹ ಭುಜದ ಬಳಿ ಕೆಂಪು ಮಿಶ್ರಿತ ಛಾಯೆ ಇದ್ದರೆ ನಕಲಿ ಹಾಗೂ ಮಧ್ಯಮ ಗಾತ್ರದ ಬೂದು ಬಣ್ಣದವಕ್ಕೆ ಹನಮ್ ಅಥವಾ ಅಟ್ಪದಿ ಮಹಲ್ ಅಂತ ಕರೆಯಲಾಗುತ್ತೆ. ಗಂಡುಗಳ ತೊಡೆ ಹಾಗೂ ಭುಜದ ಬಳಿ ಬಣ್ಣ ಕಡುವಾಗಿರುತ್ತೆ. ಅಲ್ಲದೆ ಮುಖದ ಮೇಲೂ ಕೂಡ ಗುರುತುಗಳಿರಬಹುದು. ಹುಟ್ಟಿದ ಕರುಗಳು ಇಟ್ಟಿಗೆ ಮಿಶ್ರಿತ ಬಿಳಿ ಬಣ್ಣದಾಗಿದ್ದು ಕೆಲವೇ ತಿಂಗಳಲ್ಲಿ ಕೆಂಪು ಛಾಯೆ ಮಾಯವಾಗುತ್ತೆ. ಖಿಲಾರಿ ಎತ್ತುಗಳು ವ್ಯವಸಾಯದ ಕೆಲಸಕ್ಕೆ ಅತ್ಯಂತ ಸೂಕ್ತವಾಗಿವೆ. 4ರಿಂದ 5 ಕಿಲೋಮೀಟರ್ ವೇಗದಲ್ಲಿ 7ರಿಂದ 8 ಗಂಟೆಗಳ ಕಾಲ ನಿರಂತರವಾಗಿ ಭಾರವನ್ನು ಎಳೆಯಬಲ್ಲವು. ಈ ರಾಸುಗಳಿಗೆ ಬರಗಾಲ ಮತ್ತು ಕಠಿಣ ಹವಾಮಾನ ಪರಿಸ್ಥಿತಿಗಳನ್ನು ತಡೆದುಕೊಳ್ಳುವಂಥ ಸಾಮರ್ಥ್ಯ ಇದೆ. ಹೆಣ್ಣು ಕರುಗಳು ಪೌಷ್ಟಿಕವಾದ ಆಹಾರ ದೊರೆತರೆ 2 ವರ್ಷಕ್ಕೆ ಬೆದೆಗೆ ಬರುತ್ತವೆ. ಆದರೂ 2.5ರಿಂದ 3 ವರ್ಷಕ್ಕೆ ಬ್ರೀಡ್ ಮಾಡಲು ತಜ್ಞರು ಶಿಫಾರಸು ಮಾಡುತ್ತಾರೆ. ನಂತರ ಪ್ರತಿ 15-16 ತಿಂಗಳಿಗೆ ಒಂದರಂತೆ ಕರುವನ್ನು ನೀಡುತ್ತೆ. ಇವುಗಳ ಹಾಲು ಉತ್ಪಾದನೆ ಅವುಗಳ ಕರುಗಳಿಗೆ ಸಾಕಾಗುವಷ್ಟು ಮಾತ್ರ. ಹೆಚ್ಚು ಹಾಲಿನ ಉತ್ಪಾದನೆಗಾಗಿ ಖಿಲಾರಿ ಹಸುಗಳಿಗೆ ವಿದೇಶಿ ತಳಿಯ ವೀರ್ಯವನ್ನು ಪ್ರಯೋಗ ಮಾಡಿದ್ರಿಂದ ಇವುಗಳ ತಳಿಯ ಗುಣಗಳು ಕ್ಷೀಣಿಸ್ತಾ ಇವೆ. ಪ್ರಸ್ತುತ ಇವುಗಳ ಸಂಖ್ಯೆ ಗಣನೀಯವಾಗಿದ್ದರೂ ಈ ವಿಶಿಷ್ಟ ತಳಿಯನ್ನು ಸಂರಕ್ಷಿಸುವ ಅವಶ್ಯಕತೆ ಇದೆ. ಸದ್ಯ ಕರ್ನಾಟಕದಲ್ಲಿ ಖಿಲಾರಿ ತಳಿಯ ವೀರ್ಯ ಲಭ್ಯ ಇದೆ. ರೈತರು ತಮ್ಮಲ್ಲಿನ ಖಿಲಾರಿ ಹಸುಗಳಿಗೆ ಖಿಲಾರಿ ವೀರ್ಯವನ್ನೇ ಕುಡಿಸುವ ಮೂಲಕ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕಾಗಿದೆ. 2019ನೇ ಜಾನುವಾರು ಗಣತಿಯ ಪ್ರಕಾರ ರಾಜ್ಯದಲ್ಲಿ 2,61,144 ಖಿಲಾರಿ ರಾಸುಗಳು ಇವೆ. ಹಾವೇರಿ ಜಿಲ್ಲೆಯ ಬಂಕಾಪುರದ ಜಾನುವಾರು ಸಂವರ್ಧನಾ ಮತ್ತು ತರಬೇತಿ ಕೇಂದ್ರದಲ್ಲಿ ಖಿಲಾರ್ ತಳಿಯ ಅಭಿವೃದ್ಧಿ ಕೈಗೊಳ್ಳಲಾಗಿದೆ. ಶುದ್ಧ ತಳಿಯ ಹೋರಿಕರುಗಳನ್ನು ರೈತರಿಗೆ ಮಾರಾಟ ಮಾಡಿ ತಳಿ ಸಂವರ್ಧನೆಗೆ ಪ್ರೋತ್ಸಾಹ ನೀಡಲಾಗ್ತಾ ಇದೆ. ಅಲ್ಲದೆ ರೈತರಿಗೆ ತರಬೇತಿಯನ್ನು ಕೊಡಲಾಗ್ತಾ ಇದೆ. ಸ್ನೇಹಿತರೆ, ಇದು ಖಿಲಾರ್ ತಳಿಯ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.